ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಮುರುಗೋಡದಲ್ಲಿರುವ ಶ್ರೀ ಮಹಾಂತ್ ದುರುದುಂಡೇಶ್ವರ ಮಠವನ್ನು ನೋಡ್ಕೊಂಡು ಬರೋಣ. ಇದು ಯರಗಟ್ಟಿಯಿಂದ ಬೆಳಗಾವಿ ನಗರಕ್ಕೆ ಹೋಗಬೇಕಾದ್ರೆ ಆ ಮಾರ್ಗದ ಹತ್ತಿರ ಬರುತ್ತೆ. ಅಲ್ಲಿಂದ ಒಂದು 4 ಕಿಲೋಮೀಟ್ರ್ ಹೋಗಬೇಕು. ನೀವೇನು ಬೋರ್ಡನ್ನು ನೋಡ್ತಿದ್ದೀರಲ್ಲ, ಈ ರಸ್ತೆಗುಂಟ ನಾವು ಹೋಗಬೇಕಾಗತ್ತೆ. ಸೊ ಅಲ್ಲಿ ಶ್ರೀ ಮಹಾಂತ ದುರುದುಂಡೇಶ್ವರ ಮಠ ಇದೆ. ಇದು ಮಠ, ಇದು ನೀವೇನು ವೀಕ್ಷಣೆ ಮಾಡ್ತಾ ಇದ್ದೀರಲ್ಲ, ಇದು ಶ್ರೀ ಮಹಾಂತ ದುರುದುಂಡೇಶ್ವರ ಮಠ. ಇದು ಬೆಳಗಾವಿ ಜಿಲ್ಲೆಯಲ್ಲಿರೋದು. ಅಂದರೆ ಯರಗಟ್ಟಿಯಿಂದ ಬೆಳಗಾವಿ ನಗರಕ್ಕೆ ಹೋಗಬೇಕಾದ್ರೆ ಮಧ್ಯದಲ್ಲಿ ನಾವು ಲೆಫ್ಟ್ ಸೈಡು ಒಂದು 4 ಕಿಲೋಮೀಟ್ರ್ ಹೋದರೆ ಈ ಮುರುಗೋಡ ಅಂತ ಒಂದು ಊರು ಬರುತ್ತೆ. ಸೊ ಒಂದು 4 ಕಿಲೋಮೀಟ್ರ್ ಹೋದ ನಂತರ ಮುರುಗೋಡ ಅಂತ ಏನು ಬರುತ್ತಲ್ವ, ಆ ಮುರುಗೋಡ ಊರಿನಲ್ಲಿಯೇ ಶ್ರೀ ಮಹಾಂತ ದುರುದುಂಡೇಶ್ವರ ಮಠ ಇರೋದು. ಈಗ ನಾವು ಎಂಟ್ರೆನ್ಸ್ ಒಳಗಡೆ ಹೋಗ್ತಾ ಇದ್ದೆವು. ಸೊ ಇದು ಮಠದ ಒಳಗಡೆ ಇರ್ತಕ್ಕಂಥ ಆವರಣ. ನೀವಲ್ಲಿ ಅನೇಕ ವಿದ್ಯಾರ್ಥಿಗಳು ವಸತಿಯಾಗಿರ್ತಾರೆ, ಅದನ್ನು ನಾವು ಮುಂದೆ ನೋಡೋಣ. ಅವರಿಗೆ ಇಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆ ಅದ ಅಂತ ನೋಡೋಣ. ಇದು ಮಠದ ಆವರಣ. ಇಲ್ಲಿ ಮದುವೆಗಳು ಕೂಡ ನಡೀತಾವು ಈ ಒಂದು ಮಠದಲ್ಲಿ. ಇದು ಮುಖ್ಯವಾಗಿರ್ತಕ್ಕಂಥ ಮಠ. ನೀವು ಏನು ನೋಡ್ತಾ ಇದ್ದೀರಲ್ವ, ಶ್ರೀ ಮಹಾಂತ ದುರುದುಂಡೇಶ್ವರ ಮಠ. ಸೊ ಇಲ್ಲಿ ವಿದ್ಯಾರ್ಥಿಗಳೇ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಈಗ ನೀವು ಏನು ವೀಕ್ಷಣೆ ಮಾಡಿದಿರಲ್ವ ವಿದ್ಯಾರ್ಥಿಗಳು, ಸೊ ಅವರು ಇಲ್ಲಿಯೇ ಈ ಮಠದಲ್ಲಿಯೇ ಇರ್ತಾರೆ. ಇದು ಮಠ. ಇಲ್ಲಿ ಎಲ್ಲ ಪೂಜಾ ಕಾರ್ಯಗಳನ್ನು ಮತ್ತು ಇತರ ಕಾರ್ಯಗಳನ್ನು ಕೂಡ ಆ ಮಠದಲ್ಲಿರುವ ಮಕ್ಕಳೇ ಮಾಡ್ತಾ ಇರ್ತಾರೆ. ಮಠ ತುಂಬ ಚೆನ್ನಾಗಿದೆ. ತನ್ನದೇ ಆಗಿರ್ತಕ್ಕಂಥ ಒಂದಷ್ಟು ವೈಶಿಷ್ಟ್ಯಗಳನ್ನು ಹೊಂದಿದೆ. ತುಂಬ ಪ್ರಶಾಂತವಾಗಿ ಶಾಂತವಾಗಿದೆ. ಇಲ್ಲಿ ನಾವು ಮೇಲ್ಗಡೆ ಹೋಗಬೇಕಾಗತ್ತೆ. ಸೊ ಮೇಲ್ಗಡೆ ಹೋದರೆ ಈ ರೀತಿಯಾಗಿರ್ತಕ್ಕಂಥ ಒಂದು ಪ್ರಾಂಗಣ ಇದೆ. ಇಲ್ಲಿ ಕೆಳಗಡೆ ಜನ ಏನಿದೆಲ್ಲ ಅಲ್ಲಿ ಮದುವೆ ಕಾರ್ಯಕ್ರಮ ನಡೀತಾ ಇರೋದು. ಇವರು ಬೋಧನೆಯನ್ನು ಮಾಡ್ತಕ್ಕಂಥವ್ರು. ಇಲ್ಲಿ ವಿದ್ಯಾರ್ಥಿಗಳಿದ್ದಾರೆ ನೋಡಿ, ಅಭ್ಯಾಸ ಮಾಡ್ತಾ ಇದ್ದಾರೆ. ಈ ವಿದ್ಯಾರ್ಥಿಗಳು ಇರಲಿಕ್ಕೆ ಇದು ವಸತಿ ನಿಲಯ. ಈ ರೀತಿಯಾಗಿರ್ತಕ್ಕಂಥವರಿಗೆ ವಸತಿ ವ್ಯವಸ್ಥೆ ಆ ಮಠದಲ್ಲಿ ಇದೆ. ವಿದ್ಯಾರ್ಥಿಗಳು ಇಲ್ಲೇ ಇದ್ಕೊಂಡು ಅಭ್ಯಾಸ ಮಾಡ್ತಾ ಇರ್ತಾರೆ. ಇದು ಮಠದ ಆವರಣ. ಇದು ಅಲ್ಲಿ ಕಟ್ಟಡ ನಡೀತಾ ಇದೆ. ಆ ಕಡೆ ಒಂದು ಮದುವೆನೂ ಕೂಡ ನಡೀತಾ ಇದೆ. ಇಲ್ಲಿ ಪ್ರಸಾದ ನಿಲಯಕ್ಕೆ ಹೋಗೋಣ. ಇದು ಪ್ರಸಾದ ನಿಲಯ.
ಅಮ್ಮಾರ್ ಅಂತ ಹೇಳ್ರಿ, ಅಡ್ಗಿ ಮಾಡಾಕತ್ರಿ 50 ವರ್ಷ ಆತ್ರಿ.
50 ವರ್ಷ?
ಹಾ, 50 ವರ್ಷ ಆತ್ರಿ. ಇವ್ರು ಡೈಲಿ 70 ಮಂದಿಗೆ ಪ್ರಸಾದ ಮಾಡಿಸ್ತಾರ.
ಹೌದಾ?
ಹಾ.
ಏನು ಅವ್ರ ಹೆಸರು?
ಇವ್ರ ಹೆಸರು ಕಾಶಮ್ಮಮ್ಮ ಅಂತ ಹೇಳ್ರಿ, ಪೂಜಾರಿ.
ಕಾಶಮ್ಮ. ಯಾವ ಊರು ಇವ್ರದ್ದು?
ಕಾಶಮ್ಮ ಪೂಜಾರಿ, ಮುರುಗೋಡನ ರೀ.
ಮುರುಗೋಡದವರು.
ಹಾ.
ಓಹೋ. ಈ ಅಜ್ಜರ ಹೆಸರು?
ಇವರು ನಮ್ಮ ಮಹಾಂತ ಅಜ್ಜಾರ್ ಫಸ್ಟಿಗೆ ಅಜ್ಜಾರ್ ಇದ್ದಾಗಿಂದ ಸೇವಾ ಮಾಡ್ಕೊಂತದಾರ್ರಿ, ಸಿದ್ದಪ್ಪಜ್ಜ ಅಂತ ಹೇಳ್ರಿ.
ಹಾಂ ಹಾಂ.
ಇವರು ಮೂರು ಹೊತ್ತು ಇವರೇ ಮಾಡ್ತಾರೆ ಸರ್.
ಓಹೋ ಓಹೋ, ಯಾರು ಮಾಡ್ತಾರ
ಹಾಂ,
ಹಾ,
ಇವರು?
ಇವರೇ ಕಾಶಮ್ಮ ಪೂಜಾರ್ ಅಂತ ಹೇಳಿ ಮೂರು ಹೊತ್ತು ಇವರೇ.
ಹಾಂ.
ಒಂದು 100 ಅಥವಾ 200 ಜನಕ್ಕೆ ದಿನ ದಾಸೋಹ ಸೇವೆ ಇವ್ರದ್ದೇ ಆಗುತ್ತೆ ಸರ್.
ಓ ಓಹೋ.
ಈಗ ವಯಸ್ಸಾದರೂ ತುಂಬ
ಹ್ಞೂ.
ಸ್ಟ್ರಾಂಗ್ ಇದ್ದಾರೆ ಅಮ್ಮಾರ್.
ಚಲೋ ಮಾಡ್ತಾರೆ ಸರ್.
ಇಲ್ಲೊಂದಿಷ್ಟು ಇನ್ನೂ ಕಟ್ಟಡ ನಡೀತಾ ಇದೆ. ಇದು ಬಸವಣ್ಣನ ಮೂರ್ತಿ. ಇದು ಮಠದ ಒಳಗಡೆ ಇರ್ತಕ್ಕಂಥ ಆವರಣ. ಏನು ನೀವು ವೀಕ್ಷಣೆ ಮಾಡ್ತಾ ಇದ್ದೀರಲ್ವ, ಇದು ಮಠದ ಆವರಣ. ಶ್ರೀ ಮಹಾಂತ ದುರುದುಂಡೇಶ್ವರ ಮಠ ಮುರುಗೋಡ. ಶ್ರೀ ಮಹಾಂತ ದುರುದುಂಡೇಶ್ವರ ಮಠ ಮುರುಗೋಡ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.